ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ. ತುಂಬ ದಿನ ಅಲ್ಲ, ತುಂಬ ತಿಂಗಳುಗಳೇ ಆಯಿತು ಎಲ್ಲರನ್ನ ಭೇಟಿಯಾಗಿ. ಸೊ ಇವತ್ತು ಮತ್ತೆ ಎಲ್ಲರನ್ನ ಭೇಟಿ ಮಾಡ್ಬೇಕಂತ ಬರ್ತಾ ಇದ್ದೀನಿ. ಒಂದು ಸಣ್ಣ ಕತೆಯೊಂದಿಗೆ ಬರ್ತಾ ಇದ್ದೀನಿ. ಅದೇನೇಪ್ಪ ಕತೆ ಅಂದರೆ, ಅತ್ತಲಿತ್ತ ಹೋಗದಂತೆ. ಅಂದರೆ ನಮ್ಮ ಜೀವನದಲ್ಲಿ ಅತ್ತಲಿತ್ತ ಹೋಗದಂತೆ ನಮ್ಮ ಗುರಿಯತ್ತ ಸಾಗಬೇಕು ಅಂತ ಕತೆ. ಏನದು ಕತೆ ಅಂದರೆ, ಒಂದು ಊರಿನಲ್ಲಿ ಒಬ್ಬ ಹುಡುಕಪ್ಪ ಅನ್ನೋ ಇದ್ದ. ಯಾರೀಗ ಹುಡುಕಪ್ಪ ಅಂದರೆ ಅದು ನಾನೇ ಆಗಿರಲಿ ಅಥವಾ ನೀವೇ ಆಗಿರಲಿ, ನಮ್ಮ ಹೆಸರೇ ಅಂತ ತಿಳ್ಕೊಳ್ಳೋಣ. ಆ ಹುಡುಕಪ್ಪ ಏನು ಮಾಡ್ತಿದ್ದ ಅಂದರೆ, ಅವನಿಗೆ ಒಂದು ಗುರಿ ಇತ್ತು ರೀ ಆ ಹುಡುಕಪ್ಪನಿಗೆ. ಏನು ಅಂತಂದ್ರೆ, ಅವ್ನ ಮನೆಯಿಂದ ಒಂಚೂರು ದೂರ ಒಂದು ಊರು ಆಚೆ ಗುಡ್ಡದ ಮೇಲೆ ಒಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನಕ್ಕೆ ಹೋಗ್ಬೇಕನ್ನೋದೇ ಅವನ ಗುರಿ. ಸೊ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಏನು ಮಾಡ್ದ ಹುಡುಕಪ್ಪ, ಮನೆಯಿಂದ ಹೊರಟ. ಎಲ್ಲಿಗೆ? ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೊರಟ. ಹೋಗ್ತಾ ಇದ್ದಂಗೆ ಸುಮಾರು 11 ಗಂಟೆ ಬಾಯಾರಿಕೆ ಆಯ್ತು ರೀ ಅವನಿಗೆ. ಸೊ ಬಾಯಾರಿಕೆ ಆದಾಗ ಏನು ಮಾಡ್ದ, ಇನ್ನೂ ದೇವಸ್ಥಾನಕ್ಕೆ ಹೋಗಲೇಬೇಕಲ್ಲ, ಅಲ್ಲಿ ತನಕ ಒಂದು ಸ್ವಲ್ಪ ನೀರು ಕುಡಿಬೇಕು ಅಂತೇಳಿ ಸ್ವಲ್ಪ ಗುರಿ ಏನು ಮಾಡಿದ್ರಿ, ಬದಲಾಸ್ದ. ಯಾಕೆ ಬದಲಾಯಿತು ಗುರಿ ಅಂದ್ರೆ, ನೀರು ಬೇಕಾಗಿತ್ತು. ನೀರನ್ನು ಹುಡ್ಕೊಂಡು ಹೋದ ಬಾವಿ ಹತ್ತ. ಬಾವಿ ಹುಡ್ಕೊಂಡು ಹೋದ, ಬಾವಿ ಸಿಕ್ತು. ಬಾವಿಯಲ್ಲಿ ನೀರು ಕುಡ್ದ. ನೀರು ಕುಡ್ದು ಇನ್ನೂ ಮತ್ತೆ ಒಂದು ಸ್ವಲ್ಪ ಫರ್ಲಾಂಗ್ ಹೋದ. ಮತ್ತೊಂದು ಫರ್ಲಾಂಗ್ ಹೋಗೋಣ ಏನಾಯಿತು, ಹಸಿವಾಗಿತ್ತು ಅವನಿಗೆ. ಇನ್ನೇನು ಊಟ ಮಾಡಿ ಹೋದ್ರಾಯಿತು ದೇವಸ್ಥಾನಕ್ಕೆ ಅಂತೇಳಿ ಮತ್ತೆ ಊಟ ಹುಡ್ಕೊಂಡು ಹೋದ್ರಿ. ಊಟ ಹುಡ್ಕೊಂಡು ಹೋಗ್ತಾ ಇದ್ದಾಗ ಒಂದು ದೊಡ್ಡ ಹಣ್ಣಿನ ತೋಟ ಕಾಣಿಸ್ತದ. ಹಣ್ಣಿನ ತೋಟಕ್ಕೆ ಹೋಗಿ ಹಣ್ಣು ತಿನ್ನೋಣ, ಒಂದು ಸ್ವಲ್ಪ ತಿಂದು ಏನಾದರೂ ತಿನ್ಕೊಂಡು ಹೋಗೋಣ ಅಂತೇಳಿ ಮತ್ತೆ ಹಣ್ಣಿನ ತೋಟಕ್ಕೆ ಹೋದ. ಅಲ್ಲೂ ಹಣ್ಣಿನ ತೋಟಕ್ಕೆ ಹೋದ, ಹಣ್ಣುಗಳಿದ್ದು ಮತ್ತು ಆ ತೋಟವನ್ನು ಕಾಯುವಂಥ ಒಂದು ಮನುಷ್ಯ ಅಲ್ಲೇ ಇದ್ದ, ಆ ನೌಕರಿ ಮನುಷ್ಯ. ಸೊ ಅವನಿಗೆ ಹೋಗಿ ಕೇಳ್ತಾನೆ, ನನಗೆ ಹಸುವಾಗಿದೆ ಅಂತ ಹುಡುಕಪ್ಪ ಕೇಳಿದಾಗ ಆತ ಏನು ಮಾಡ್ತಾನೆ, ಸರಿ ಬಾ ಅಪ್ಪ, ನನ್ನ ಬಳಿ ಇದೇ ಊಟ, ನಾನು ಬುತ್ತಿ ತಂದಿದ್ದೀನಿ ಮನೆಯಿಂದ ಅಂಥೇಳಿ ಅದೇ ಆ ಬುತ್ತಿಯಲ್ಲಿ ಒಂದು ಸ್ವಲ್ಪ ಬುತ್ತಿಯನ್ನು ಹುಡುಕಪ್ಪನಿಗೆ ಕೊಡ್ತಾನೆ. ಹಂಗೆ ಒಂದು ಸ್ವಲ್ಪ ಹಣ್ಣು ಕೊಡ್ತಾನೆ. ಆ ಹಣ್ಣು ತಿಂದು ಒಂದು ಸ್ವಲ್ಪ ಆ ಬುತ್ತಿಯನ್ನು ತಿಂದು ಏನು ಮಾಡ್ತಾನೆ, ಟೈಮ್ ನೋಡ್ತಿರ್ತಾನೆ, ಮಧ್ಯಾಹ್ನ 2, 2:30 ಮಟ ಮಟ ಮಧ್ಯಾಹ್ನ ಬಿಸಿಲಿರುತ್ತೆ. ಸೊ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಒಂದು ಅರ್ಧ ತಾಸು ಒಂದು ತಾಸು ಬಿಟ್ಟು ಆಮೇಲೆ ಹೋಗೋಣ ಅಂತೇಳಿ ಒಂದು ಅರ್ಧ ತಾಸು ರೆಸ್ಟ್ ಮಾಡ್ತಾನೆ ರೀ. ರೆಸ್ಟ್ ಮಾಡಿ ಹೇಳ್ತಾನೆ, 4 ಗಂಟೆ ಬಿಡ್ತಾನಲ್ಲಿ, ನಡಿ ಇನ್ನೇನು ದೇವಸ್ಥಾನಕ್ಕೆ ಹೋಗೋಣ ಬೇಗ ಬೇಗ ಅಂತೇಳಿ. ಆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು ಸಣ್ಣ ಹಳ್ಳ, ಎಲ್ಲ ನೀರು ಹರಿತಾ ಇರುತ್ತೆ. ಸೊ ಆ ಹಳ್ಳವನ್ನು ದಾಟಿ ಹೋಗ್ಬೇಕಾಗಿತ್ತು. ಇನ್ನೇನು ಹಳ್ಳದ ದಂಡೆಗೆ ಹೋದ, ದಂಡೆಗೆ ಹೋಗಿ ಇನ್ನೇನು ಹಳ್ಳ ದಾಟಬೇಕು ಅಂತ ಹೋಗುವಷ್ಟೆಲ್ಲ ಹಳ್ಳದಾಗ ಏನಾಗ್ತದೆ ರೀ, ಒಂದು ಚಿನ್ನದ ಸರ ಕಾಣಿಸ್ತದೆ ನೋಡ್ರಿ. ಮತ್ತೆ ಇವನ ದಿಕ್ಕು ಬದಲಾಯಿತು. ಆ ಚಿನ್ನದ ಸರ ಹುಡ್ಕೋಬೇಕಂತ ಮತ್ತೆ ನದಿದಾಗ ಬಿದ್ದ. ಆ ಹಳ್ಳದಾಗ ಬಿದ್ದು ಚಿನ್ನದ ಸರ ಹುಡ್ಕಾಡ್ತಾ ಒದಲಾಡ್ತಾ ಒಂದು ಗೋಳನ್ನ ಗೋಳಾಡ್ತಾ ಚಿನ್ನದ ಸರವನ್ನು ಹುಡುಕ್ತಾ ಇರ್ತಾನೆ. ಆವಾಗ ಆತ ಅಲ್ಲಿ ಆ ಗೋಳಾಡೋದನ್ನ ಒಬ್ಬ ಪ್ರಜ್ಞಾವಂತ ನೋಡ್ತಾರೆ. ಪ್ರಜ್ಞಾವಂತರು ನೋಡಿ ಬಂದು ಕೇಳ್ತಾರೆ, ಏನು ಮಾಡ್ತಾ ಇದ್ದೀರಾ ಸ್ವಾಮಿಗಳೇ, ದಣೆರೆ ಏನು ಮಾಡ್ತಾ ಇದ್ದೀರಾ? ಸೊ ಆವಾಗ ಆತ ಹೇಳ್ತಾನೆ, ಇಲ್ರಿ ಇಲ್ಲಿ ಚಿನ್ನದ ಸರ ಇದೆ ನೀರಲ್ಲಿ, ನಾನು ಹುಡುಕ್ತಾ ಇದ್ದೀನಿ ಅಂತ. ಆವಾಗ ಪ್ರಜ್ಞಾವಂತರು ಹೇಳ್ತಾರೆ, ಇಲ್ಲಪ್ಪ ಚಿನ್ನದ ಸರ ನೀರಲ್ಲಿಲ್ಲ, ನೀರಲ್ಲಿರೋದು ಕೇವಲ ಚಿನ್ನದ ಸರದ ಪ್ರತಿಬಿಂಬ ಮಾತ್ರ. ಚಿನ್ನದ ಸರ ಅಲ್ಲಿ ನೋಡ್ರಿ, ಅಲ್ಲಿ ಮೇಲೆ ಮರದ ಟೊಂಗೆಗೆ ಅಲ್ಲಿ ಅದನ್ನು ಸಿಕ್ಕಾಕಿದ್ದಾರೆ, ಅಲ್ಲದು ಬಿದ್ದಿದೆ, ಅಲ್ಲಿ ಅಲ್ಲಿ ನೋಡ್ರಿ ಮ್ಯಾಲ ಅಂಥೇಳಿ. ಆವಾಗ ಆತ ನೋಡ್ತಾನ, ಅರೆ ಮರಕ್ಕದಲ್ಲ ಚಿನ್ನದ ಸರ, ನಾನು ನೀರಾಗ ಹುಡುಕ್ತಾ ಇದ್ದೀನಿ ಅಂತ ಮತ್ತೆ ಸ್ವಲ್ಪ ಹಡಿಬಿಡಿ ಹಡಿಬಿಡಿ ಮಾಡ್ಕೋತ ಮತ್ತೆ ಬಂದು ಏನು ಮಾಡ್ತಾನೆ ರೀ, ಮರ ಹತ್ತತಾನ. ಮರ ಹತ್ತಿ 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 ಆ ಟೊಂಗೆ ಹತ್ತಿರ ಹೋಗಿ ಆ ಚಿನ್ನದ ಸರವನ್ನು ತೆಕ್ಕೊಂಡು ಅವನು ಕೆಳಗೆ ಇಳಿಯೋ ತನಕ ಮೈಯೆಲ್ಲ ಪರ್ಚಿರುತ್ತೆ ರೀ, ಆ ಮರ ಎಲ್ಲ ಕೊಯ್ದಿರುತ್ತೆ, ಅಲ್ಲಿ ಇಲ್ಲಿ ಎಲ್ಲ ಗಾಯಗಳಾಗಿರ್ತಾವ. ಸೊ ಕೆಳಗೆ ಇಳಿತಾನ. ಕೆಳಗೆ ಇಳಿದ ತಕ್ಷಣ ಆವಾಗ ಪ್ರಜ್ಞಾವಂತರು ಹೇಳ್ತಾರ, ಸ್ವಾಮಿಗಳೇ ಈ ಚಿನ್ನದ ಸರ ನಿಮ್ಮದಲ್ಲ, ಈ ಚಿನ್ನದ ಸರ ನಂದು. ಯಾಕಂದ್ರೆ ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ ಬರುವಾಗ ಹಿಂಗೆ ನನ್ನ ಮೊಮ್ಮಗ ಹಿಂಗೆ ಮಾಡಿರ್ತಾನ, ಅದು ಜಗಳ ಆಡಿ ಅವ್ರ ಅಮ್ಮನ ಜೊತೆ ಜಗಳ ಆಡಿ ಮ್ಯಾಗ ಎಸೆದಿರ್ತಾನ, ಅಲ್ಲೇ ಹೋಗಿ ಬಿದ್ದಿರ್ತದ. ಸೊ ನನಗೆ ಮರ ಹತ್ಲಿಕ್ಕೆ ಬರಲ್ಲ, ಯಾರಾದರೂ ಮರ ಹತ್ತೋರು ಬರ್ತಾರೇನೋ ಅಂತ ನಾನು ಕಾಯ್ತಾ ನಿಂತಿದ್ದೆ ಸ್ವಾಮಿಗಳೇ, ನಿಮಗೆ ಧನ್ಯವಾದಗಳು, ಚಿನ್ನದ ಸರ ನಂದು ಅಂಥೇಳಿ ಆ ಪ್ರಜ್ಞಾವಂತರು ಏನು ಮಾಡ್ತಾರೆ, ಆ ಚಿನ್ನದ ಸರವನ್ನು ತೊಗೊಂಡು ಅವನಿಗೆ ಧನ್ಯವಾದಗಳು ಹೇಳಿ ಹೋಗ್ತಾರೆ. ಆವಾಗ ಈತ ಹುಡುಕಪ್ಪ ನೋಡ್ತಾನ, ಹುಡುಕಪ್ಪನಿಗೆ ಆವಾಗ ಎಚ್ಚರ ಆಗ್ತದ, ಇನ್ನೇನು ಗುಡಿಗೆ ಹೋಗ್ಬೇಕನ್ನುವಷ್ಟರಲ್ಲಿ ಸಾಯಂಕಾಲ 6 ಗಂಟೆ. ಆ ಬೆಟ್ಟವನ್ನು ಹತ್ತಿ ಗುಡಿಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಕೆಳಗೆ ಬರೋದಾಗಲ್ಲ. ಸೊ ಹಿಂಗಾಗಿ ಏನು ಮಾಡ್ತಾನೆ ರೀ, ಬೇಜಾರು ಮಾಡಿಕೊಂಡು ಮನೆಗೆ ಬರ್ತಾನೆ. ಮೈಯೆಲ್ಲ ಗಾಯಗಳಾಗಿರ್ತ, ಮನೆಗೆ ಬಂದು ಮಲ್ಕೋತಾನ. ಮನೆಗೆ ಬಂದು ಆವಾಗ ವಿಚಾರ ಮಾಡ್ತಾನಾತ, ನನ್ನ ಗುರಿ ಏನಿತ್ತು, ನಾನು ಮನೆಯಿಂದ ಬೆಳಗ್ಗೆ ಹೊರಡಬೇಕಾದ್ರೆ ನನ್ನ ಗುರಿ ಏನಿತ್ತು, ನಾನು ನನ್ನ ಗುರಿಯನ್ನು ತಲುಪೋದು ಬಿಟ್ಟು ನಾನು ಮಾಡಿದ್ದೇನು, ಏನು ಮಾಡಿದೆ ನಾನು? ಮನೆಗೆ ಮರಳಿ ಬಂದು ಹೇಳ್ತಾನ, ನಾನು ಹೊರಟಿದ್ದು ಎಲ್ಲಿಗೆ, ಹೋಗಿದ್ದು ಎಲ್ಲೆಲ್ಲಿಗೆ, ಮುಟ್ಟಿದ್ದು ಎಲ್ಲಿಗೆ, ಇಡೀ ದಿನನೇ ವ್ಯರ್ಥ ಆಯಿತು ನಂದಂತ ಕೊರಗ್ತಾ ಮಲಗ್ತಾನ್ರಿ ಮನ್ಯಾಗ. ಅದಕ್ಕೆ ಈ ಕಥೆಯ ಸಾರಾಂಶ ಏನು ಅಂತಂದ್ರೆ, ಹುಡುಕಪ್ಪನ ಥರ ನಮ್ಮ ಜೀವನನೂ ಕೂಡ ಆಗಬಾರ್ದು. ನೀವು ನೋಡ್ರಿ, ಈಗ ನಿಮ್ದು PUC ಮುಗಿದ ತಕ್ಷಣ ನಮ್ಮ ಕಾಲೇಜ್ ಬರ್ತೀರಿ, 10ನೇ ಮುಗಿದ ತಕ್ಷಣ ನಮ್ಮ ಕಾಲೇಜಿಗೆ ಬರ್ತೀರಿ. ಎಲ್ಲಿ ಬಂದ ತಕ್ಷಣ ಇಲ್ಲಿ ಬರುವಾಗ ನಿಮ್ಮದೇ ಆದ ಒಂದು ಗುರಿ ಇರುತ್ತೆ. 4 ವರ್ಷಗಳ ಆದ ನಂತರ ನಾನು ಒಂದು ಒಳ್ಳೆಯ ಜಾಬಿಗೆ ಹೋಗಬೇಕು, 4 ವರ್ಷಗಳ ನಾನು ಚೆನ್ನಾಗಿ ಓದಬೇಕು, ಅತ್ತಲಿತ್ತ ನೋಡಬಾರ್ದು, ನನ್ನ ಗುರಿ ಅತ್ತಲಿತ್ತ ಹೋಗಬಾರ್ದು, ಯಾವುದೇ ಸೋಷಿಯಲ್ ಮೀಡಿಯಾ ಆಯಿತು, ಮೊಬೈಲ್ ಆಯಿತು, ಮತ್ತೊಂದಾಯಿತು ಮತ್ತೊಂದಾಯಿತು, ಆ ಕಡೆ ಎಲ್ಲ ನಮ್ಮ ಗುರಿಗಳು, ನಮ್ಮ ಗುರಿ ಹೋಗಬಾರ್ದು. ಹಂಗೆ ಹೋಗ್ತಂದ್ರೆ ನಿಮ್ಮ ಜೀವನನೂ ಯಾರ ಥರ ಆಗ್ತದೆ ರೀ, ಹುಡುಕಪ್ಪನ ಥರ ಆಗ್ತದ. ಅದಕ್ಕೆ ನೀವ್ಯಾರು ಹುಡುಕಪ್ಪ ಆಗಬಾರ್ದು. ನಿಮ್ಮ ಜೀವನದ ಗುರಿ ಏನು, ನೀವು ಯಾಕೆ ಬಂದಿದ್ದೀರಾ ಅನ್ನೋದು ನಿಮ್ಗೆಲ್ರಿಗೂ ಚೆನ್ನಾಗಿ ಗೊತ್ತಿರಬೇಕು ಅಂತ ಹೇಳ್ತಾ ನನ್ನ ಕತೆಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ಜೈ ಹಿಂದ್, ಮತ್ತೆ ಭೇಟಿಯಾಗೋಣ.